ನಮಸ್ಕಾರ ಎಲ್ರಿಗೂ. ಇವತ್ತು ದೇಹದ ಕಟ್ಟಿಗೆ ಮಂತ್ರ ತಿಳಿಸ್ಕೊಡ್ತಾ ಇದ್ದೀನಿ ನಾನು. ಈ ದೇಹದ ಕಟ್ಟು ಏನು ಅಂತ ಹೇಳಿದ್ರೆ, ಕೆಲವೊಬ್ಬರಿಗೆ ಇದು ಅನುಭವಕ್ಕೆ ಬಂದಿರುತ್ತೆ. ದೇಹದ ಕಟ್ಟು ಅಂತ ಹೇಳಿದ್ರೆ ಕೆಲವೊಬ್ಬರು ನಿಮ್ಮ ಮೇಲೆ ದೃಷ್ಟಿ ಹಾಕಿರೋದೇ ಆಗಿರಲಿ ಅಥವಾ ಪ್ರಯೋಗಗಳೇ ಮಾಡಿರಲಿ, ನಿಮಗೆ ಸ್ವಲ್ಪ ಅದರದ್ದು ಪ್ರಯೋಗದ ಅನುಭವಗಳಾಗ್ತಾ ಇರುತ್ತೆ. ಯಾವ ರೀತಿ ಎಲ್ಲ ಅನುಭವ ಆಗ್ತಾ ಇರುತ್ತೆ ಅಂತ ಹೇಳಿದ್ರೆ, ಇವತ್ತು ಅಂದ್ಕೊಂಡಿರ್ತೀರ ನಾಳೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಬೇಗ ಇಂಥ ಕೆಲಸಗಳೆಲ್ಲ ಮುಗಿಸ್ಬೇಕು, ನಂತರ ಬೇರೆ ಕೆಲಸ ಮಾಡ್ಕೋಬೇಕು ಅಂತ, ಅಥವಾ ಎಲ್ಲೋ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರ. ಆಮೇಲೆ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸ ಒಂದು ಫಲ ಕೊಡಲ್ಲ. ನೀವು ಎಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಿರ್ರಿ, ಆ ಕೆಲಸ ನಿಮಗೆ ಫಲ ಕೊಡಲ್ಲ. ಅಥವಾ ಯಾರಾದರೂ ನಿಮ್ಮನ್ನ ಕರೆದಿರ್ತಾರೆ ಇಂಥ ಕೆಲಸಕ್ಕೆ ಮಾಡೋಕ್ಕೆ ಬನ್ನಿ ಅಂತ, ಆ ನಂತರ ಆಯಿತು ಅಂತ ನೀವು ಒಪ್ಕೊಂಡು ಬಂದಿರ್ತೀರ, ಅವರು ಮತ್ತೆ ಬೇಡ ಅಂತ ಹೇಳ್ತಾರೆ. ಅಥವಾ ನಿಮ್ಮನ್ನ ಕಂಡ್ರೆ ಕೆಲವ್ರಿಗೆ ಆಗ್ತಾ ಇರಲ್ಲ, ಚೆನ್ನಾಗಿ ಮಾತಾಡ್ತಾರೆ, ಇದ್ದಕ್ಕಿದ್ದಂಗೆ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳೋದು, ನಿಮ್ಮ ಹತ್ರ ಮಾತಾಡೋದಿರೋಂಥದ್ದು, ಈ ಥರ ಎಲ್ಲ ನಡೀತಾ ಇರ್ತದೆ. ಇದೆಲ್ಲ ಯಾವ ಯಾಕೆ ಆಗ್ತದೆ ಅಂತ ಹೇಳಿದ್ರೆ, ನಿಮಗೆ ಏನಾದರೂ ಕಟ್ಟಾಗಿದ್ದರೆ ಈ ರೀತಿ ಆಗ್ತಾ ಇರುತ್ತೆ. ಆದ್ದರಿಂದ ನೀವಿದಕ್ಕೆ ತಿಳಿದವ್ರ ಹತ್ರ ಹೋಗಿ ಪರಿಹಾರ ಮಾಡ್ಕೋಬೋದು. ಅಥವಾ ಕೆಲವೊಂದು ಸರಿ ಹೆಚ್ಚು ದುಡ್ಡು ಎಲ್ಲ ಕೇಳೋಂಥ ಸಂದರ್ಭ ಇರುತ್ತೆ. ಅಂಥ ಸಂದರ್ಭದಲ್ಲಿ ಪಾಪ ಕೆಲವರಿಗೆ ಕೊಡೋಕ್ಕೆ ಅವರಿಗೆ ಶಕ್ತಿ ಇರಲ್ಲ. ಆವಾಗ ನೀವು ಈ ಥರ ದೇಹದ ಕಟ್ಟು ಮಂತ್ರನ ನೀವು ಜಪ ಮಾಡಿ ಸಿದ್ಧಿ ಮಾಡ್ಕೊಂಡಿದ್ರೆ ನಿಮಗೆ ನೀವೇ ನಿಮ್ಮ ದೇಹದ ಕಟ್ಟನ್ನ ಹೊಡ್ಕೋಬೋದು. ಅಥವಾ ನಿಮ್ಮ ಮನೇಲಿ ಯಾರಿಗಾದ್ರೂ ಈ ರೀತಿ ಸಮಸ್ಯೆ ಆಗ್ತಾಯಿದ್ರೆ ಅವರಿಗೂ ಕೂಡ ನೀವೇ ಈ ದೇಹದ ಕಟ್ಟು ಮಂತ್ರದಿಂದ ನೀವು ಅವ್ರಿಗೆ ಪರಿಹಾರ ಮಾಡ್ಬೋದು. ಇನ್ನು ಚೆನ್ನಾಗಿ ಓದ್ತಾ ಇರ್ತಾರೆ ಮಕ್ಕಳು, ಇದ್ದಕ್ಕಿದ್ದಾಗೆ ಡಲ್ ಆಗ್ತಾರೆ, ಸ್ಕೂಲ್ಗೆ ಹೋಗಲ್ಲ ಅಂತ ಹಠ ಮಾಡೋದು, ಸ್ಕೂಲ್ಗೆ ಹೋಗೋದೇ ಇರೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಇನ್ನು ಕಾಲೇಜಿಗೆ ಹೋಗ್ತಾ ಇರ್ತಾರೆ, ಫಸ್ಟ್ ರ್ಯಾಂಕ್ ತಗೋತಾ ಇರ್ತಾರೆ, ಬಟ್ಟು ಬರ್ತಾ ಬರ್ತಾ ತುಂಬ ಡಲ್ ಆಗ್ತಾರೆ ಮಕ್ಕಳು. ಅಂಥ ಸಂದರ್ಭದಲ್ಲೂ ಈ ಮಂತ್ರ ನಿಮಗೆ ಜಪ ಮಾಡಿ ಮಕ್ಕಳಿಗೂ ಕೂಡ ಇದನ್ನ ನೀವು ಕಟ್ಟು ನಿರ್ಬಂಧನೆ ಮಾಡ್ಬೋದು. ಇನ್ನು ನೀವು ಈ ಮಂತ್ರನ ಯಾವ ರೀತಿ ಸಿದ್ಧಿ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಈಗಾಗಲೇ ಕೆಲವೊಂದು ಮಂತ್ರಗಳನ್ನೆಲ್ಲ ನೀವು ಅಮಾವಾಸ್ಯೆ, ಗ್ರಹಣ, ಹುಣ್ಣಿಮೆಗಳಲ್ಲಿ, ಸರ್ವಾರ್ಥ ಸಿದ್ಧಿ ಯೋಗಗಳಲ್ಲಿ, ಸಿದ್ಧಿಯೋಗ, ವೃದ್ಧಿಯೋಗ, ಶುಭಯೋಗಗಳಲ್ಲಿ ಅಥವಾ ಒಂದು ಒಳ್ಳೆ ನಕ್ಷತ್ರ ಇರೋಂಥ ದಿನಗಳಲ್ಲಿ ಮಂತ್ರಗಳನ್ನ ಸಿದ್ಧಿ ಮಾಡ್ಕೊಳ್ಳಿ ಅಂತ ಸಾಕಷ್ಟು ಬಾರಿ ಹೇಳಿದ್ದೀನಿ ನಾನು. ಇದನ್ನು ಕೂಡ ನೀವು ಅದೇ ರೀತಿ ಮಾಡ್ಕೊಳ್ಳಿ. ಉತ್ತರಾಭಿಮುಖವಾಗಿ ಮುಖ ಮಾಡಿ ಒಂದು ಮಣೆ ಮೇಲೆ ಕೂತ್ಕೊಂಡು ನಿಮ್ಮ ಮನೆ ದೇವರು ಆಗಲಿ ಅಥವಾ ಗುರುಗಳನ್ನ ನೆನೆಸ್ಕೊಂಡು ಈ ಮಂತ್ರನ ಜಪ ಜಪ ಮಾಡಬೇಕು. ಎಷ್ಟು ಸರಿ ಜಪ ಮಾಡಬೇಕು ಅಂತ ಹೇಳಿದ್ರೆ ಸಾವಿರದ ಎಂಟು ಸರಿ ಜಪ ಮಾಡಬೇಕು. ಸಾವಿರದ ಎಂಟು ಸರಿ ಜಪ ಮಾಡಿದ ತಕ್ಷಣ ನೀವು ಇದನ್ನ ಪ್ರಯೋಗ ಮಾಡೋಕ್ಕೆ ಬರಲ್ಲ. ಆದರೆ ಪ್ರತಿದಿನ ನೂರ ಎಂಟು ಸರಿ ಆದರೂ ಹೇಳಬೇಕು, ಇಲ್ಲಾಂದರೆ ಇಪ್ಪತ್ತೊಂದು ಸರಿ ಆದರೂ ಕನಿಷ್ಠ ಪಕ್ಷ ಹೇಳಲೇಬೇಕು. ಇದು ನಿಮಗೆ ಒಂದು ತಿಂಗಳು ಒಂದೂವರೆ ತಿಂಗಳು ಆಗ್ತಾ ಇದ್ದಂಗೆ ಇದು ನಿಮಗೆ ಸಿದ್ಧಿ ಆಗುತ್ತೆ. ನೀವು ಮೊದಲನೇಗೆ ಇಷ್ಟು ದಿನ ಅಂದರೆ ಇಪ್ಪತ್ತೊಂದು ದಿನ ಅಥವಾ ನಲವತ್ತೆಂಟು ದಿನಗಳ ಕಾಲ ಈ ಮಂತ್ರನ ಸಾವಿರದ ಎಂಟು ಸರಿ ಜಪ ಮಾಡಬೇಕು. ಅಥವಾ ಗ್ರಹಣ ಕಾಲದಲ್ಲಿ ಒಂದೇ ದಿನಕ್ಕೆ ಜಪ ಮಾಡಬಹುದು.
ಮೊದಲಿಗೆ ನೀವು ಇದನ್ನ ಅಭ್ಯಾಸ ಮಾಡ್ಕೋಬೇಕು. ಯಾಕೆಂತ ಹೇಳಿದ್ರೆ ಇಲ್ಲಿರೋ ಅಕ್ಷರಗಳು ಅದೇ ರೀತಿ ಬಂದು ಬರಬೇಕು. ನಾನು ಮುಂದೆ ಹೇಳ್ತೀನಿ ಯಾವ ರೀತಿ ಅಂತ. ಇದೇ ರೀತಿಯಾಗಿ ನೀವು ಫಸ್ಟು ಅಭ್ಯಾಸ ಮಾಡ್ಕೋಬೇಕು. ಒಂದೆರಡು ಮೂರು ದಿನ ಅಭ್ಯಾಸ ಮಾಡ್ಕೊಳ್ಳಿ. ಅಭ್ಯಾಸ ಮಾಡಿಕೊಂಡು ಗ್ರಹಣ ಕಾಲದಲ್ಲಾದರೆ ಒಂದೇ ದಿನ ಸಾಕು, ಅಥವಾ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಾದರೆ ನೀವು ಅದನ್ನ ಕಂಟಿನ್ಯೂ ಆಗಿ ಇಪ್ಪತ್ತೊಂದು ದಿನ ಅಥವಾ ನಲವತ್ತೆಂಟು ದಿನಗಳಲ್ಲಿ ಸಾವಿರದ ಎಂಟು ಜಪ ಮಾಡಲೇಬೇಕಾಗುತ್ತೆ. ಸಾವಿರದ ಎಂಟು ಜಪ ಮಾಡಿದ ತಕ್ಷಣ ನಿಮಗೆ ಇದು ವರ್ಕ್ ಆಗಲ್ಲ. ಅದ್ರ ಬದಲು ನೀವು ಇದನ್ನ ಪ್ರತಿದಿನ ಅಭ್ಯಾಸ ಮಾಡ್ತಾ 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 ಇದು ನಿಮ್ಮ ನರ ನಾಡಿಗಳಲ್ಲಿ ರಕ್ತಗಳಲ್ಲಿ ಬೆರ್ತೋಗಬೇಕು. ಅಂಥ ಸಂದರ್ಭದಲ್ಲಿ ನೀವು ಇದನ್ನ ಇಪ್ಪತ್ತೊಂದು, ನೀವು ಯಾರಿಗಾದ್ರೂ ಕಟ್ಟು ಬಿಚ್ಚೋದಿದ್ರೆ ಅಥವಾ ನಿಮಗೆ ಏನಾದರೂ ತೊಂದರೆ ಆಗಿ ನೀವು ಈ ಮಂತ್ರ ಹೇಳ್ಕೊಳ್ಳೋದ್ರಿಂದ ನಿಮಗೆ ತೊಂದರೆ ಆಗಲ್ಲ. ಏಕೆಂದರೆ ಅದು ನಿಮ್ಮ ರಕ್ತದಲ್ಲಿ ನರನಾಡಿಯಲ್ಲಿ ಸೇರೋದ್ರಿಂದ ನಿಮಗೆ ಯಾವುದೇ ಕಟ್ಟುಗಳು ಆಗಲ್ಲ ಮುಂದೆ. ಅದಕ್ಕೆ ಹೇಳ್ತಾ ಇರೋದು, ನೀವು ಇದನ್ನ ಡೈಲಿ ಹೇಳ್ಕೊತಾ ಬರಬೇಕು. ಬೇರೆಯವರಿಗೆ ಪ್ರಯೋಗ ಮಾಡಬೇಕು ಅಂತ ಹೇಳಿದ್ರೆ ಇಪ್ಪತ್ತೊಂದು ಸರಿ ಕಂಪಲ್ಸರಿ ಹೇಳಲೇಬೇಕಾಗುತ್ತೆ. ಅಕ್ಷರಗಳು ಅಷ್ಟೇ ತುಂಬ ನೀಟಾಗಿ ಹೇಳ್ಕೋಬೇಕು. ಇನ್ನು ಇದನ್ನ ನೀವು ವಿಭೂತಿಲಿ ಆದರೂ ಪ್ರಯೋಗ ಮಾಡ್ಬೋದು, ಅಥವಾ ನಿಂಬೆಹಣ್ಣು, ಬೂದು ಕುಂಬಳಕಾಯಿ, ಹಾಗೆ ಸೌತೆಕಾಯಿ, ಹಾಗೆ ತೆಂಗಿನಕಾಯಿ ಇದರಲ್ಲೂ ಕೂಡ ನೀವು ಇದನ್ನ ಪ್ರಯೋಗ ಮಾಡಿ ಅದನ್ನ ಹೊಡಿಬೋದು. ಇದನ್ನ ಹೊಡೆಯೋದ್ರಿಂದ ಯಾರಿಗೆ ಏನೇ ಕಟ್ಟಾಗಿದ್ರೂ ಅದು ನಿವಾರಣೆ ಆಗುತ್ತೆ. ಹಾಗೆ ನೀವು ಯಾವುದೇ ಕೆಲಸ ಮಾಡಬೇಕಾದ್ರೂ ಆರಾಮಾಗಿ ಮಾಡ್ಕೊಂಡೋಗ್ತೀರ. ಇದರಿಂದ ನಿಮಗೆ ದೇಹದ ದೇಹದಲ್ಲಿ ಚೈತನ್ಯ ಅನ್ನೋದು ಬರುತ್ತೆ, ಹುಮ್ಮಸ್ಸು ಅನ್ನೋದು ಬರುತ್ತೆ. ಯಾವುದೇ ಕೆಲಸ ಮಾಡಬೇಕಾದ್ರೂ ಇರೋಪ್ಪ ಫಸ್ಟ್ ಮಾಡಿ ಮುಗಿಸ್ಬಿಡೋಣ ಅನ್ನೋದು ಥರ ಆಗುತ್ತೆ. ಅದೇ ಯಾವ ವ್ಯಕ್ತಿಗೆ ದೇಹದಲ್ಲಿ ಕಟ್ಟಾಗಿರುತ್ತೋ ಅವರು ಜಪ್ಪಯ್ಯ ಅಂತ ಹೇಳಿದ್ರು ಬೇಗ ಹೇಳಲ್ಲ, ಸೋಂಬೇರಿತನ ಅನ್ನೋದು ಕಾಡ್ತಾ ಇರುತ್ತೆ. ಮನಸ್ಸಲ್ಲಿ ಇಂಥ ಕೆಲಸಗಳು ಮಾಡಬೇಕು ಅಂತ ಅನಿಸುತ್ತೆ, ಆದರೆ ಮಾಡೋಕ್ಕೆ ಮನಸ್ಸಾಗಲ್ಲ. ಎದುರುಗಡೆ ಏನೇ ಇದ್ರೂ ಸುಮ್ಮನೆ ಕೂತು ನೋಡ್ತಾರೆ ಹೊರತು ಪಾಪ ಅವ್ರ ಮನಸ್ಸಲ್ಲೇ ಇರುತ್ತೆ ಇದು ಈ ಕೆಲಸ ಮಾಡಿ ಮುಗಿಸ್ಬೇಕು ಅಂತ. ಆದರೆ ಅಲ್ಲಿ ಒಂದು ನೆಗೆಟಿವ್ ಎನರ್ಜಿ ಅನ್ನೋದು ಇರುತ್ತಲ್ಲ, ಅದು ಬಿಡ್ತಾ ಇರಲ್ಲ. ಎಷ್ಟೋ ಜನ ನೋಡಿದ್ದೀನಿ, ಏ ಆಮೇಲೆ ಮಾಡೋಣ ಬಿಡು, ನಾಳೆ ಮಾಡೋಣ ಬಿಡು, ನಾಡ್ದು ಗಂಟ ಟೈಮ್ ಇದೆ ಅಲ್ಲ, ಇನ್ನೂ ಟೈಮ್ ಇದೆ ಮಾಡ್ಕೊಂಡ್ರಾಯ್ತು, ಈಗ ಏನು ಅರ್ಜೆಂಟು, ಈ ಥರನೇ ಇರ್ತಾರೆ. ಅದು ದೇಹದಲ್ಲಿ ಕಟ್ಟೇನಾರು ಇದ್ದರೆ ಅಥವಾ ಇವರಿಗೆ ಮಾಡಬೇಕು ಅಂತ ಏನಿಲ್ಲ, ಮೂರು ರಸ್ತೆಗಳಲ್ಲಿ ಅವ್ರದ್ದು ತೊಂದರೆ ಏನಾದ್ರು ತೆಗೆದು ಅವರು ಹಾಕಿರ್ತಾರೆ, ನಿಂಬೆಹಣ್ಣು ಬೇರೆ ಏನಾದರೂ ಹಾಕಿರ್ತಾರೆ. ಅದನ್ನ ಇವ್ರು ನೋಡೋದೇ ಆಗಲಿ ಅಥವಾ ಅದನ್ನ ಅವ್ರು ಮಾಡಿ ಹೋಗಿರ್ತಾರೆ, ಸಡನ್ನಾಗಿ ಯಾರಾದರೂ ಅದನ್ನ ದಾಟ್ತಾರೆ, ಅದು ನೆಗೆಟಿವ್ ಎಲ್ಲ ಇವ್ರಿಗೆ ಬಂದು ಸೇರಿಕೊಂಡಿರುತ್ತೆ. ಇವರಿಗೆ ಮಾಡಬೇಕು, ಇವ್ರ ಹೆಸರಲ್ಲಿ ಮಾಡಬೇಕು ಅಂತೇನಿಲ್ಲ, ಇವರು ಗ್ರಹಚಾರ ಕೆಟ್ಟಿದ್ರೆ ಅದು ಇವ್ರಿಗೆ ತಾಗುತ್ತೆ. ಅಂಥ ಸಂದರ್ಭದಲ್ಲೂ ಕೂಡ ಇವರು ಏನೇ ಕೆಲಸ ಮಾಡಿದ್ರು ಅದು ಕೈ ಹಿಡಿಯಲ್ಲ, ಎಷ್ಟೇ ದುಡ್ಡು ಬಂದರೂ ಕೈಲಿ ನಿಲ್ಲಲ್ಲ. ಇವಾಗ ಮಾಡೋಣ, ಆವಾಗ ಮಾಡೋಣ ಕೆಲಸ, ನಾಳೆ ಮಾಡ್ತೀನಿ, ನಾಡ್ದು ಮಾಡ್ತೀನಿ. ಆಮೇಲೆ ಜನಗಳಿಗೂ ಅಷ್ಟೇ, ಇವ್ರನ್ನ ಕಂಡ್ರೆ ಆಗ್ತಾರಲ್ಲ, ಆ ಥರದ್ದೆಲ್ಲ ತೊಂದರೆಗಳಾಗುತ್ತೆ. ಅದಕ್ಕೆ ಅದಕ್ಕೆ ಈ ಮಂತ್ರನ ನೀವು ಜಪಿಸಿ ಸಿದ್ಧಿ ಮಾಡ್ಕೊಂಡಿದ್ರೆ ನಿಮ್ಮ ನಿಮ್ಮ ಸಮಸ್ಯೆನ ನೀವೇ ಪರಿಹಾರ ಮಾಡ್ಕೋಬೋದು. ಆದ್ದರಿಂದ ಈ ಮಂತ್ರನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಈ ಮಂತ್ರನ ಯಾವ ರೀತಿ ಹೇಳಬೇಕು ಅಂತ ಹೇಳಿದ್ರೆ, ಓಂ ನಮಃ ಶಿವಾಯ ಒಂದ್ರುಂ ಉಡಲ್ ಮಯೂರಂ ಕಟ್ ಒಕ್ಕ ಕಟ್ಟಿನೇನ್, ಓಂ ಭೈರವಾಯ ವೆನ್ರುಂ ಪಂಚಭೂತತೆಯಂ ಕಟ್ಟಿನೇನ್, ಓಂ ಶರಣಭವವೆನ್ರುಂ ಸರ್ವಂ ಕಾರ್ಕ ಕಟ್ಟಿನೇನ್, ಎನ್ ಕಟ್ಟು ಎನ್ ಗುರುಸ್ವಾಮಿ ಕಟ್ಟು ಎನ್ ಕಟ್ಟು ಮುನ್ನ ಪಿನ್ನಂ ನೀರ್ಕ ಕಟ್ಟಿನೇನ್ ಸ್ವಾಹ. ಈ ರೀತಿಯಾಗಿ ನೀವು ಹೇಳ್ಕೋಬೇಕು. ನನ್ನ ವಾಯ್ಸ್ ತುಂಬ ಲೋ ಇದೆ, ಬಟ್ ನೀವು ಇದನ್ನ ಸ್ವಲ್ಪ ಜೋರಾಗಿ ಹೇಳ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ನೀವು ಇದನ್ನ ಜೋರಾಗಿ ಹೇಳ್ಕೊಳ್ಳೋದ್ರಿಂದ ಅದಕ್ಕೆ ಒಂದು ಪವರ್ ಅನ್ನೋದು ಸಿಗುತ್ತೆ. ನಮ್ಮದು ವಾಯ್ಸ್ ಎಷ್ಟು ಬರುತ್ತೆ ಅಷ್ಟೇ ನಾನು ಹೇಳಿದ್ದೀನಿ. ಇದೊಂದು ಪ್ರಾಚೀನ ಗ್ರಂಥದಲ್ಲಿ ಇರೋಂಥ ದೇಹದ ಕಟ್ಟಿಗೆ ಮಂತ್ರ ಆಗಿರುತ್ತೆ. ಈ ಮಂತ್ರನ ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮ ದೇಹದ ಕಟ್ಟನ್ನ ನೀವೇ ಬಿಡಿಸ್ಕೋಬೋದು. ಇದನ್ನ ನೀವು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಯಾಕೆಂತ ಹೇಳಿದ್ರೆ ತುಂಬ ಜನ ಈ ಥರ ಸಮಸ್ಯೆಗಳಿಂದ ಬಳಲ್ತಿರ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವಿಡಿಯೋದಿಂದ ನಿಮಗೆ ಅನುಕೂಲ ಆಯಿತು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನೀವು ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಷ್ಟು ನಾವು ನಿಮಗೆ ಹೆಚ್ಚಿನ ಮಾಹಿತಿ ಕೊಡೋಕ್ಕೆ ಅನುಕೂಲ ಆಗುತ್ತೆ. ನಿಮಗೇನಾದರೂ ಡೌಟ್ ಇದೆ ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡೋಂಥ ಪ್ರಯತ್ನ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ.